Sir, NEET ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಇವತ್ತು ರಾಜ್ಯ ದೇಶಾದ್ಯಂತ ಕಾಂಗ್ರೆಸ್ ಕರೆ ಕೊಟ್ಟಿದೆ ಸರ್.
ನೋಡಿ, ಕಾಂಗ್ರೆಸ್ಸು ಇವತ್ತು ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡುವಂಥ ಪ್ರಯತ್ನ ಮಾಡುತ್ತೆ. ನೀಟ್ ಪರೀಕ್ಷೆಯಲ್ಲಿ ಅನ್ಯಾಯ ಯಾಕಾಗತ್ತೆ? ಇವತ್ತು ಬರೆದಿರ್ತಕ್ಕಂಥ ಇಲ್ಲೇ ವಿದ್ಯಾರ್ಥಿಗಳು ಕೂಡ ಭಾಳ ಒಳ್ಳೆ ರೀತಿಯಿಂದ ರ್ಯಾಂಕ್ ತೊಗೊಂಡವರು ಸಾಕಷ್ಟು ಜನ ಇದ್ದಾರೆ. ಆ ರೀತಿಯಾದಂಥ ಗೊಂದಲ ಯಾವುದೂ ಕೂಡ ಆಗಿಲ್ಲ. ವಿದ್ಯಾರ್ಥಿಗಳಲ್ಲಿ ಯಾವುದೇ ಸ್ಪಷ್ಟತೆ ಆ ರೀತಿಯಾದ ಹೇಳಿಕೆ ಇಲ್ಲ. ಇವತ್ತು ಸರ್ಕಾರ ಇವತ್ತು ವಿನಾಕಾರಣ ಇವತ್ತು ಯಾವುದೂ ಇಶ್ಯೂ ಇಲ್ಲ, ಅಜೆಂಡಾ ಇಲ್ಲ. ಇವತ್ತು ಕಾಂಗ್ರೆಸ್ಸಿಗೆ ದೇಶದ ಮೇಲೆ ಪ್ರಧಾನಮಂತ್ರಿಗೊಂದು ಒಳ್ಳೆ ರೀತಿಯಾದಂಥ ಆಡಳಿತ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ವಿಷಯಗಳು ಇಲ್ಲದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಬೇರೆ ಬೇರೆ ವಿಷಯಗಳನ್ನು ಹುಡುಕೊಂಡು ವಿನಾಕಾರಣ ಕಾಲಹರಣ ಮಾಡುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾಯಿದೆ. ಇವತ್ತು
ಸರ್, ಈಗ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಏನು ಪ್ರತಿಭಟನೆ ಮಾಡ್ತಿದ್ದಾರೆ ಬಿ ಜೆ ಪಿಯವರು, ಅವ್ರಿಗೆ ನಾಚಿಕೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಾರೆ.
ನೋಡ್ರಿ, ನಾಚಿಕೆ ಇಲ್ದವ್ರು ಈ ಕಾಂಗ್ರೆಸ್ ಪಾರ್ಟಿಯವರ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದು ಏನಾದ್ರು ಇತ್ತಂತಂದ್ರೆ ಇದನ್ನು ಅವ್ರು ಮಾಡ್ತಿದ್ದಿಲ್ಲ ಮುಖ್ಯಮಂತ್ರಿಗಳು. ಇವತ್ತು ಯಾಕೆ ಏರ್ಸಾರ್ ಹೇಳಲಿಲ್ಲ, ಸ್ಪಷ್ಟತೆ ಕೊಡಲಿ. ನಿಮ್ಗೆ ಯಾರು ಕೇಳಿದ್ರ ಇದ್ರೆ ಯಾವ ಕಾರಣಕ್ಕಾಗಿ ಏರ್ಸಿರ ಅನ್ನೋದರ ಸ್ಪಷ್ಟತೆ ಕೊಟ್ರಿ ಕ ಮುಖ್ಯಮಂತ್ರಿಗಳ. ವಿನಾಕಾರಣ ಈ ರೀತಿಯಾದಂಥ ಹೊರೆಯನ್ನು ಜನರ ಮೇಲೆ ಹೇರ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾಯಿದೆ.
ನಿನ್ನೆ ಹಾಸ್ಪಿಟಲ್ ಇದೆ ಸರ್, ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿದ್ದಾವೆ. ಬೇರೆ ಬೇರೆ ರಾಜ್ಯಗಳ ಕಂಪೇರ್ ಮಾಡಿದ್ರೆ ಕರ್ನಾಟಕ ಅತಿ ಹೆಚ್ಚು.
ನೋಡಿ, ರಾಜ್ಯದ ಅಭಿವೃದ್ಧಿ ಮಾಡಬೇಕಂದ್ರೆ ಭಾಳಷ್ಟು ಯೋಜನೆಗಳಿದ್ವು. ನಿಮ್ಗೆ ಯಾರು ಹೇಳಿದ್ರು ಹಂಗಂದ್ರೆ ಇದು ಮಾಡೋಕ್ಕೆ? ಇವತ್ತು ನಿಮ್ಗೆ ಗೊತ್ತಿದ್ದಿಲ್ವ ರಾಜ್ಯದ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡೈತೆ ಅನ್ನುವಂಥದ್ದು ಗೊತ್ತಿಲ್ವ ಮುಖ್ಯಮಂತ್ರಿಗಳಿಗೆ? ಇವತ್ತು ಕಾಂಗ್ರೆಸ್ಸಿನ ಶಾಸಕರೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಹೇಳಕತ್ತಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಅನೇಕ ಶಾಸಕರು ಹೇಳಕತ್ತಾರ ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡಿರಿ ಅಂತೇಳಿ. ನಾವೇ ಗ್ಯಾರಂಟಿ ವಿರೋಧಿಗಳಲ್ಲ, ಆದರೆ ಕೊಡಬೇಕಾದಂಥ ಸಂದರ್ಭದಲ್ಲಿ ಯೋಚನೆ ಮತ್ತು ವಿವೇಚನೆ ಇರಬೇಕು. ಅದಕ್ಕೆ ಸರಿಯಾಗಿ ನಾವು ಆರ್ಥಿಕ ವ್ಯವಸ್ಥೆಯನ್ನು ಮಾಡ್ಕೊಂಡಂಥದ್ದನ್ನು ಮುಖ್ಯಮಂತ್ರಿಗಳು ಮಾಡಬೇಕಾಗಿತ್ತು. ಇವತ್ತು ಕಾಂಗ್ರೆಸ್ ಶಾಸಕರು ಯಾಕೆ ಹೇಳಕತ್ತಾರ ಹಾಗಾದರೆ ಗ್ಯಾರಂಟಿ ಬಂದ್ ಮಾಡಿರಿ ಇನ್ನೇನು ಆಗಂಗಿಲ್ಲ ಅಂತಂದೇಳಿ? ಅದರಿಂದ ಮತ್ತು ಒಂದು ಕಡೆ ಹೇಳ್ತಾರೆ ಅದರಿಂದ ನಮಗೇನು ಲೋಕಸಭಾ ಚುನಾವಣೆಯಲ್ಲಿ ಬೆನಿಫಿಟ್ ಆಗಿಲ್ಲ ಅಂತೇಳಿ. ಅಂದರೆ ನೀವು ಚುನಾವಣೆಗೋಸ್ಕರನೇ ಇವತ್ತು ಏನಾದರೂ ಗ್ಯಾರಂಟಿ ಮಾಡಿದ್ರ ಅನ್ನುವಂಥ ಒಂದು ಸಂದೇಶ ಇವತ್ತು ಒಂದು ಸಂದೇಹ ಇವತ್ತು ಉದ್ಬದ್ಧಿ ಆಗ್ತಾ ಇದೆ ಇವತ್ತು. ಅಂದರೆ ಚುನಾವಣೆ ಗೆಲ್ಲಬೇಕನ್ನೋ ಕಾರಣಕ್ಕಾಗಿ ಗ್ಯಾರಂಟಿ ಕೊಟ್ಟಿದ್ರಿ ಅನ್ನುವಂತಕ್ಕಂಥದ್ದು ಆಗುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ಸಿನ ನಾಯಕರು ಏನು ಇವತ್ತು ಹೇಳಕತ್ತಾರ ಇದನ್ನು ಗ್ಯಾರಂಟಿ ಬಂದ್ ಮಾಡಿರಿ ಅಂತಂದೇಳಿ, ಅದನ್ನು ಸತ್ಯಕ್ಕೂ ನಿಜವಾಗಿರ್ತಕ್ಕಂಥ ಸಂಗತಿ ಐತಿ. ಅಭಿವೃದ್ಧಿ ಅಂತಕ್ಕಂಥ ಕೆಲಸ ಸಂಪೂರ್ಣವಾಗಿ ಕುಂಠಿತಗೊಂಡೈತಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸರಿಯಾದಂಥ ಮಾರ್ಗೋಪಾಯನ ಕಂಡುಹಿಡಿಬೇಕು. ಇಲ್ಲಾಂದ್ರೆ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡುತ್ತೆ.
ಸರ್, ಇದೊಂದು ಕಿಚಡಿ ಸರ್ಕಾರ, ಆಯುಷ್ಯ ಇಲ್ಲ ಅಂತ ಹೇಳ್ತಾರೆ ಸರ್.
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯವ್ರಿಗೆ ನಾವೇನು ಭಾರತೀಯ ಜನತಾ ಪಾರ್ಟಿ ಗೆದ್ದೈತಲ್ಲ ಸೀಟ್ ಎರಡುನೂರ ನಲ್ವತ್ತು ಸೀಟ್, ಅಷ್ಟು ಅವ್ರು ಇಡೀ ಇಂಡಿಯಾ ಒಕ್ಕೂಟ ಗೆದ್ದಿಲ್ಲ. ಕಿಚಡಿ ಆದಂಗಂದ್ರೆ ಕಿಚಡಿ ಅಂತ ಎದಕ್ಕೆ ಅಂತಾರೆ? ಎಲ್ಲ ಮಿಕ್ಸ್ ಮಾಡಿದಾಗ ಕಿಚಡಿ ಅಂತಾರೆ. ಇವರು ಅಷ್ಟು ಈ ಇಂಡಿಯಾ ಒಕ್ಕೂಟ ಸೇರಿದ ಎರಡು ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆದ್ದಷ್ಟು ಗೆಲ್ಲಕ್ಕಾಗಿಲ್ಲ ಇವ್ರಿಗೆ. ಅಂದರೆ ಪೂರಾ ಕಿಚಡಿ ಇರೋದು ಇಲ್ಲ. ಆ ಕಿಚಡಿ ಅಂತಂದು ಯಾರ್ದೋ ಮ್ಯಾಗ ಹಾಕಕ್ಕೆ ಹೋಗುವಂಥ ಪ್ರಯತ್ನ ಮಾಡತ್ತಾರ. Bharatiya Janata Party N D A ಏನಿದೆ ಇವತ್ತು ಭಾಳ ಸ್ಪಷ್ಟವಾಗಿದೆ. ಜನರ ಮ್ಯಾಂಡೇಟ್ ಎನ್ ಡಿ ಎ ಪರವಾಗಿ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಕೊಟ್ಟಿಲ್ವ ಇವತ್ತು ಇಂಡಿಯಾ? ನೀವು ಬರಲಾರ್ದನ ಇನ್ನೂ ಎರಡುನೂರ ಮೂವತ್ತು ದಾಟ್ಲಾರ್ದನ ನೀವು ಸರ್ಕಾರ ಮಾಡಕ್ಕೆ ಕೊಟ್ಟಿದ್ದೀರಿ ನೀವು ಆಗಲೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.